ಮಾಜಿ ಮುಖ್ಯಮಂತ್ರಿ ಹಾಗೂ ಮಾಜಿ ವಿದೇಶಾಂಗ ಸಚಿವ ಎಸ್ ಎಂ ಕೃಷ್ಣ ಅವರನ್ನ ಸಂಸದ ಡಿ ಕೆ ಸುರೇಶ್ ಭೇಟಿ ಮಾಡಿದ್ದಾರೆ. ಎಸ್ ಎಂ ಕೃಷ್ಣ ಅವರನ್ನ ಭೇಟಿ ಮಾಡಿದ್ದಾರೆ ಸಂಸದ ಡಿ ಕೆ ಸುರೇಶ್ ಅವರು. ತಮ್ಮನ್ನ ಬೆಂಬಲಿಸುವಂತೆ ಕೋರಿಕೆಯನ್ನ ಮಂಡಿಸಿದ್ದಾರೆ ಡಿ ಕೆ ಸುರೇಶ್ ಅವರು. ಬಿಜೆಪಿಯ ಹಿರಿಯ ನಾಯಕ ಎಸ್ ಎಂ ಕೃಷ್ಣಗೆ ಡಿ ಕೆ ಸುರೇಶ್ ಅವರು ಮನವಿಯನ್ನ ಮಾಡಿಕೊಂಡಿರುವಂತದ್ದು. ಬಿಜೆಪಿಯ ಹಿರಿಯ ನಾಯಕರು ಹೌದು, ಈ ಸಂದರ್ಭದಲ್ಲಿ ಬಿಜೆಪಿಯಲ್ಲಿದ್ದಾರೆ ಎಸ್ ಎಂ ಕೃಷ್ಣ. ಈ ಹಿಂದೆ congress ನಲ್ಲಿ ಇದ್ದಂಥ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಆಗಿದ್ರು, ವಿದೇಶಾಂಗ ಸಚಿವರಾಗಿದ್ದರು. ಬದಲಾದ ರಾಜಕೀಯ ಕ್ಯಾಲ್ಕುಲೇಷನ್ ಅಲ್ಲಿ ಅವರು ಬಿಜೆಪಿಗೆ ಬಂದಿದ್ರು. ಸದ್ಯ ಬಿಜೆಪಿಯಲ್ಲೇ ಇದ್ದಾರೆ ಎಸ್ ಎಂ ಕೃಷ್ಣ. ಇವತ್ತು ಅವರನ್ನ ಡಿ ಕೆ ಸುರೇಶ್ ಭೇಟಿಯಾಗಿದ್ದಾರೆ. ತಮಗೆ ಬೆಂಬಲವನ್ನ ನೀಡುವಂತೆ ಮನವಿಯನ್ನ ಕೂಡ ಮಾಡಿಕೊಂಡಿದ್ದಾರೆ. ಮತ್ತೊಂದು ಪ್ರಮುಖ ವಿಚಾರ ಅಂದ್ರೆ ಅವರಿಬ್ಬರು ಸಂಬಂಧಿ ಕೂಡ ಹೌದು. ಈ ನಿಟ್ಟಿನಲ್ಲಿ ವೈಯಕ್ತಿಕ ಮತ್ತು ಸಂಬಂಧಿಕ ಭೇಟಿ ಕೂಡ ಇದಾಗಿರುವಂಥದ್ದು. ಈ ಸಂದರ್ಭದಲ್ಲಿ ತಮಗೆ ಬೆಂಬಲವನ್ನ ಕೊಡಿ, ಆಶೀರ್ವಾದವನ್ನ ಮಾಡಿ ಅಂತ ಡಿ ಕೆ ಸುರೇಶ್ ಅವರು ಎಸ್ ಎಂ ಕೃಷ್ಣ ಅವರ ಬಳಿಯಲ್ಲಿ ಮನವಿಯನ್ನ ಮಾಡಿಕೊಂಡಿದ್ದಾರೆ ಅಂತ ಮಾಹಿತಿ ಇರುವಂತದ್ದು. ಈಗ ಆಲ್ರೆಡಿ ನಾವು ನೋಡ್ತಾ ಇದ್ದೀವಿ, ಈ ಬಾರಿ ಬೆಂಗಳೂರು ಗ್ರಾಮಾಂತರದಲ್ಲಿ ತಿಳಿದುಕೊಂಡ ಹಾಗೆ ಸುಲಭ ಇಲ್ಲ. ಕಳೆದ ಎರಡು ಬಾರಿಯಂತೆ ಕೇಕ್ ವಾಕ್ ರೀತಿಯಾದಂತಹ ವಾತಾವರಣ ಇಲ್ಲ ಡಿ ಕೆ ಸುರೇಶ್ ಅವರಿಗೆ ಅಂತ. ಕಳೆದ ಬಾರಿ ಕೂಡ ಕೇವಲ ಎರಡು ಲಕ್ಷಗಳ ಮತದಿಂದ ಮತದ ಅಂತರದಿಂದ ಅವರು ಗೆಲುವನ್ನು ಸಾಧಿಸಿದ್ರು. ಈ ಬಾರಿ ಯಾವಾಗ ಡಾಕ್ಟರ್ ಮಂಜುನಾಥ್ ಅವರಿಗೆ ಬಿಜೆಪಿ ಟಿಕೆಟ್ ಸಿಕ್ತೋ, ಬಿಜೆಪಿ ಜೆಡಿಎಸ್ ಮೈತ್ರಿಯನ್ನ ಮಾಡ್ಕೊಳ್ತೋ, ಈ ಸಂದರ್ಭ ಸಾಕಷ್ಟು ತುರುಸಿನ ಸ್ಪರ್ಧೆ ಇರುವಂತಹ ಸಾಧ್ಯತೆ ಇದೆ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಪ್ರ ನಮ್ಮ ಪೊಲಿಟಿಕಲ್ ಬ್ಯೂರೋ ಮುಖ್ಯಸ್ಥರಾಗಿರ್ತಕ್ಕಂಥ ಚಿದಾನಂದ್ ಪಟೇಲ್ ಫೋನೋದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಅವರಿಂದ ಮತ್ತಷ್ಟು ಮಾಹಿತಿಯನ್ನು ಪಡೆದುಕೊಳ್ಳೋಣ. ಚಿದಾನಂದ್ ಪಟೇಲ್, ಈ ಬಾರಿ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರ ಸಾಕಷ್ಟು ಬಿರುಸಿನ ಸ್ಪರ್ಧೆಯನ್ನ ಕಾಣ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಅದರ ಎಫೆಕ್ಟ್ ಇದು ಈ ಸಂದರ್ಭದಲ್ಲಿ ಎಸ್ ಎಂ ಕೃಷ್ಣ ಅವರನ್ನ ಭೇಟಿಯಾಗಿ ತಮಗೆ ಬೆಂಬಲ ನೀಡುವಂತೆ ಮನವಿ ಮಾಡಿಕೊಂಡಿರುವಂತದ್ದು ಡಿ ಕೆ ಸುರೇಶ್ ಅವರು.
ಅಫ್ಕೋರ್ಸ್ ರಾಘವೇಂದ್ರ ಗುಡಿ ರಾಘವೇಂದ್ರ ಗುಡಿ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ ದಿನೇ ದಿನೇ ಬಹಳಷ್ಟು ಅದು ಆ ಬಹಳಷ್ಟು ಹೈ ಪ್ರೊಫೈಲ್ ಕ್ಷೇತ್ರ ಆಗ್ತಿರುವಂತದ್ದು. ಈಗಾಗಲೇ ಡಿ ಕೆ ಬ್ರದರ್ಸ್ ಅವರಿಗೆ ಡಾಕ್ಟರ್ ಮಂಜುನಾಥ್ ಅವರ ಸ್ಪರ್ಧೆ ನುಂಗಲಾರದ ಬಿಸಿ ತುಪ್ಪವಾಗಿ ಪರಿಣಮಿಸಿರುವಂತದ್ದು. ಅರ್ಬನ್ ವೋಟರ್ಸ್ ಗಳ ಆತಂಕ ಎದುರಾಗಿರುವಂತದ್ದು. ಅದರಲ್ಲೂ ಪ್ರಮುಖವಾಗಿ ರಾಜರಾಜೇಶ್ವರಿ ನಗರ, ಬೆಂಗಳೂರು ದಕ್ಷಿಣ, ಆನೇಕಲ್ ಭಾಗದ ನಗರ ಕೇಂದ್ರಿತ ಪ್ರದೇಶದ ಮತದಾರರ ಆತಂಕ ಎದುರಾಗಿರುವಂತದ್ದು. ಜೊತೆಗೆ ಎಸ್ ಎಂ ಕೃಷ್ಣ ಅವರನ್ನ ಭೇಟಿಯಾಗುವ ಮುಖಾಂತರ ಎಸ್ ಎಂ ಕೃಷ್ಣ ಅವರಿಗೆ ತನ್ನದೇ ಆದ ಫಾಲೋವರ್ಸ್ ಇರ್ತಕ್ಕಂಥದ್ದು. ಭೇಟಿಯಾಗುವ ಮುಖಾಂತರ ಎಲ್ಲ ಒಂದ್ ಕಡೆ ಆ ಇದರ ಲಾಭವನ್ನು ಪಡೆಯುವ ಹಿನ್ನೆಲೆಯಲ್ಲಿ ಕೂಡ ಮತ್ತು ಇಡೀ ಕ್ಷೇತ್ರದ ಮಾಹಿತಿಯನ್ನು ಕೂಡ ಇವತ್ತು ಡಿ ಕೆ ಸುರೇಶ್ ಅವರು ಹಂಚಿಕೊಂಡಿರುವಂತದ್ದು. ಅವರ ಕುಟುಂಬದ ಜೊತೆಗೆ ಇಡೀ ಚುನಾವಣೆ ರಣಕಣ ಸಂಬಂಧಪಟ್ಟಕ್ಕೆ ಡಾಕ್ಟರ್ ಮಂಜುನಾಥ್ ಸ್ಪರ್ಧೆ ಮಾಡಿದ್ರಿಂದ ಯಾವ ರೀತಿ ಇಡೀ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರ ಹೈ ವೋಲ್ಟೇಜ್ ಕಾನ್ಸ್ಟಿಟ್ಯೂನ್ಸಿ ಆಯಿತು ಎಂಬುದರ ಬಗ್ಗೆ ವಿವರವನ್ನು ಕೊಟ್ಟಿರುವಂತದ್ದು. ಆ ಮುಖಾಂತರ ಪರೋಕ್ಷವಾಗಿ ಅವರ ಸಹಕಾರವನ್ನು ಕೂಡ ಡಿ ಕೆ ಸುರೇಶ್ ಅವರು ಕೇಳಿರುವಂತದ್ದು. ಒಟ್ಟಾರೆ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರ ಡಿ ಕೆ ಬ್ರದರ್ಸ್ಗೆ ಬಿಸಿ ತುಪ್ಪವಾಗಿ ಪರಿಣಮಿಸಿರುವಂತದ್ದು.
ಓಕೆ
ಡಾಕ್ಟರ್ ಮಂಜುನಾಥ್ ರವರಿಗೆ ಇರ್ತಕ್ಕಂಥ ಪಬ್ಲಿಕ್ ಪರ್ಸೆಪ್ಷನ್ ಮತ್ತು ಸುರೇಶ್ ರವರ ಕೆಲಸ ಎಲ್ಲವೂ ಕೂಡ ಇಲ್ಲಿ ಬಂದ್ರು ಕೂಡ ಎಲ್ಲ ಒಂದ್ ಕಡೆ ಡಾಕ್ಟರ್ ಮಂಜುನಾಥ್ ರವರ ಪರವಾದಂತ ಅರ್ಬನ್ ವೋಟರ್ಸ್ ಹಲೆ ಎಲ್ಲಾದ್ರೂ ಎದ್ರೆ ಅದು ತಮ್ಮ ಗೆಲುವಿಗೆ ಮುಳುವಾಗುತ್ತೆ ಎಂಬ ಆತಂಕದಿಂದ ಕಾಲಿಗೆ ಚಕ್ರ ಕಟ್ಟಿಕೊಂಡಂತೆ ಈಗಾಗಲೇ ಡಿ ಕೆ ಸುರೇಶ್ ಅವರು ಇಡೀ ಕ್ಷೇತ್ರದಿಂದ ಸುತ್ತುವರಿತಿರುವಂತದ್ದು. ಇದರ ಭಾಗವಾಗಿ ಎಸ್ ಎಂ ಕೃಷ್ಣ ಅವರನ್ನ ಭೇಟಿಯಾಗಿ ಪರೋಕ್ಷವಾಗಿ ಸಹಕಾರವನ್ನು ಕೇಳಿದ್ದಾರೆ ರಾಘವೇಂದ್ರ ಗುಡಿ.
ಧನ್ಯವಾದಗಳು ಚಿದಾನಂದ ಪಟೇಲ್ ನಿಮ್ಮೆಲ್ಲ ಮಾಹಿತಿಗೆ. ಇನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ಮಾಜಿ ಪ್ರಧಾನಿ ದೇವೇಗೌಡರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಸಿದ್ದರಾಮಯ್ಯ ವಿರುದ್ಧ ದೇವೇಗೌಡರು ಆಕ್ರೋಶವನ್ನ ವ್ಯಕ್ತಪಡಿಸಿರುವಂತದ್ದು. ಸಿದ್ದರಾಮಯ್ಯನವರ ಗರ್ವಭಂಗ ಆಗಬೇಕು, ನಾವೆಲ್ಲ ಛಲದಿಂದ ಒಟ್ಟಾಗಿ ಹೋರಾಟವನ್ನ ಮಾಡಬೇಕು ಅಂತ ಕೂಡ ಇವತ್ತು ಕರೆಯನ್ನ ಕೊಟ್ಟಿದ್ದಾರೆ ಮಾಜಿ ಪ್ರಧಾನಿಯಾಗಿರ್ತಕ್ಕಂಥ ಎಚ್ ಡಿ ದೇವೇಗೌಡರು. ಆರ್ ಅಶೋಕ್ಗೆ ಬೆಂಗಳೂರು ಗ್ರಾಮಾಂತರ ಉಸ್ತುವಾರಿ ನೀಡಲು ಮನವಿಯನ್ನ ಕೂಡ ಮಾಡಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ವೀಕ್ ಮುಖ್ಯಮಂತ್ರಿ ನಮ್ಮ ರಾಜ್ಯದಲ್ಲಿದ್ದಾರೆ, ಆ ಮಹಾನುಭಾವರಿಗೆ ನಮಸ್ಕಾರ ಅಂತ ಕೂಡ ದೇವೇಗೌಡರು ಹೇಳಿರುವಂತದ್ದು.
ಸಿದ್ದರಾಮಯ್ಯನವರ ಗರ್ವ ಭಂಗ ಆಗಬೇಕು. ಆ ಗರ್ವ ಭಂಗ ಆಗಬೇಕಾಗಿದ್ರೆ ನಾವು ನಿಷ್ಠೆಯಿಂದ ಹೋರಾಟ ಮಾಡುವ ಛಲ ನಮ್ಮಲ್ಲಿರಬೇಕು. ಆ ಕೆಲಸ ನೀವು ಮಾಡಬೇಕು. ಅಶೋಕ್ನ ಜವಾಬ್ದಾರಿ ಕೊಟ್ಟಿದ್ದಾರೆ ಬೆಂಗಳೂರು ಗ್ರಾಮಾಂತರ ಅಶೋಕ್ ಅವರೇ.
ಇನ್ನು ಲೋಕಸಭೆ ಎಲೆಕ್ಷನ್ ದೋಸ್ತಿ ಬಳಿಕ ಬಿಜೆಪಿ ಜೆಡಿಎಸ್ ಮೊದಲ ಬಾರಿ ಸಭೆಯನ್ನ ನಡೆಸಲಾಗಿದೆ ಇವತ್ತು. ಮೊದಲ ಸಭೆಯಲ್ಲಿ ಬಿಜೆಪಿ ನಾಯಕರು ಹಾಗೂ ಕುಮಾರಸ್ವಾಮಿ ಏನಂತ ಹೇಳಿದ್ದಾರೆ ನೋಡೋಣ.
ಇದೊಂದು ಮಹತ್ವದ ಸಭೆ. ಭಾರತೀಯ ಜನತಾ ಪಾರ್ಟಿ ಮತ್ತು ಜೆಡಿಎಸ್ ಪಕ್ಷ ಸಮಾಗಮಗೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ದೇಶದ ಭವಿಷ್ಯವನ್ನು ರೂಪಿಸ್ತಾ ಇರ್ತಕ್ಕಂಥ ಒಂದು ಮುಂದಿನ ಲೋಕಸಭಾ ಚುನಾವಣೆಯನ್ನ ಬಹಳ ಗಂಭೀರವಾಗಿ ತೆಗೆದುಕೊಂಡು ಎರಡೂ ಪಕ್ಷಗಳು ಇವತ್ತು ಒಗ್ಗಟ್ಟಾಗಿ ಒಂದಾಗಿ ಒಂದು ವೇದಿಕೆ ವೇದಿಕೆಗೆ ಬಂದಿರತಕ್ಕಂಥದ್ದು. ನನಗಂತೂ ವಿಶ್ವಾಸ ಇದೆ, ರಾಜ್ಯದಲ್ಲಿ ಆಗಿರ್ತಕ್ಕಂಥ ಒಂದು ಭಾರತೀಯ ಜನತಾ ಪಾರ್ಟಿ ಮತ್ತು ಜೆಡಿಎಸ್ ಪಕ್ಷದ ಸಮ್ಮಿಲನ ರಾಜ್ಯದ ರಾಜಕೀಯ ಇತಿಹಾಸದಲ್ಲಿ ಒಂದು ಸುವರ್ಣಾಕ್ಷರದಲ್ಲಿ ಬರೆದಿರ್ತಕ್ಕಂಥ ಒಂದು ಫಲಿತಾಂಶ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಆಗ್ತದೆ ಅನ್ನೋ ಸಂಪೂರ್ಣ ವಿಶ್ವಾಸ ನನಗಿದೆ.
ಇವತ್ತು ದೇವೇಗೌಡರು ಈ ವಯಸ್ಸಿನಲ್ಲಿ ಇಲ್ಲಿ ಬಂದು ಕುಂತಿದ್ದಾರೆ. ರಾಜ್ಯದಲ್ಲಿ ಪ್ರವಾಸ ಮಾಡ್ತೀನಿ ಅಂತ ಹೇಳ್ತಾರೆ. ನಮ್ಮ ಪ್ರಧಾನಿ ನರೇಂದ್ರ ಮೋದಿಜಿಯವರು ಕಳೆದ ಹತ್ತು ವರ್ಷದಲ್ಲಿ ಒಂದು ದಿನ ವಿಶ್ರಾಂತಿ ಪಡೆದೇನೆ ದೇಶ ವಿದೇಶಗಳಿಗೆ ಹೋಗಿ ಬಂದ ಮೇಲೂ ಸಹ ಬೆಳಿಗ್ಗೆ ಎದ್ದು ಅವರ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಮ್ಗೆ ಆದರ್ಶ ಯಾರು? ಮಾನ್ಯ ಪ್ರಧಾನಿ ನರೇಂದ್ರ ಮೋದಿಜಿಯವರು ಮತ್ತೆ ಮಾನ್ಯ ದೇವೇಗೌಡಜಿಯವರು.
ಮಹಿಳೆಯರು ಅಡುಗೆ ಮಾಡೋದಕ್ಕೆ ಮಾತ್ರ ಲಾಯಕ್ಕು ಅಂತ ಹೇಳಿಕೆಯನ್ನ congress ನ ಹಿರಿಯ ಶಾಸಕರೊಬ್ಬರು ಕೊಟ್ಟಿದ್ದಾರೆ. ಮಹಿಳೆಯರು ಅಡುಗೆ ಮಾಡೋದಕ್ಕೆ ಮಾತ್ರ ಲಾಯಕ್ಕು, ಹಿರಿಯ ಶಾಸಕ ಶಾಮನೂರು ಶಿವಶಂಕರಪ್ಪ ವಿವಾದಾತ್ಮಕ ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಬಿಜೆಪಿ ಅಭ್ಯರ್ಥಿ ಗಾಯತ್ರಿ ಸಿದ್ದೇಶ್ವರ್ ಬಗ್ಗೆ ಮಾತನಾಡುವಂತಹ ಸಂದರ್ಭದಲ್ಲಿ ಈ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮಹಿಳೆಯರು ಅಡುಗೆ ಮನೆಗೆ ಮಾತ್ರ ಸೀಮಿತ, ಅಡುಗೆ ಮಾಡೋದಕ್ಕೆ ಮಾತ್ರ ಲಾಯಕ್ಕು ಅಂತಕ್ಕಂಥ ಹೇಳಿಕೆಯನ್ನ ಅವರು ಕೊಟ್ಟಿರುವಂತದ್ದು. ಎದುರಾಳಿ ಅಭ್ಯರ್ಥಿಗೆ ಜನರ ಮಧ್ಯೆ ಮಾತನಾಡೋದಕ್ಕೆ ಬರೋದಿಲ್ಲ, ಅವರು ಮನೆಯಲ್ಲಿ ಅಡುಗೆ ಮಾಡೋದಕ್ಕೆ ಮಾತ್ರ ಲಾಯಕ್ಕು. ಸ್ವತಃ ಸೊಸೆ ಪ್ರಭಾ ಸ್ಪರ್ಧೆ ಮಾಡಿದ್ರು, ಗಾಯತ್ರಿ ಬಗ್ಗೆ ವಿವಾದಾತ್ಮಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಶಾಮನೂರು ಶಿವಶಂಕರಪ್ಪನವರು. ಎಲ್ಲಾ ಕ್ಷೇತ್ರದಲ್ಲೂ ಮಹಿಳೆಯರು ಮುನ್ನುಗ್ತಾ ಇದ್ದಾರೆ, ಆಕಾಶದಲ್ಲಿ ಹಾರುವ ಹಂತಕ್ಕೂ ಹೋಗಿದ್ದಾರೆ. ಮಹಿಳೆ ಅಡುಗೆನೂ ಮಾಡ್ತಾಳೆ, ಆಕಾಶದಲ್ಲೂ ಹಾರಾಡ್ತಾಳೆ ಅಂತ ಟಾಂಗ್ ಅನ್ನ ಕೊಟ್ಟಿದ್ದಾರೆ ಗಾಯತ್ರಿ ಸಿದ್ದೇಶ್ವರ್ ಅವರು.
ಮಾತಾಡಕ್ಕೆ ಬಂದ್ರೆ ಈ ಭಾಗದ ಅಭಿವೃದ್ಧಿ ಕೆಲಸಗಳನ್ನು ಮಾಡಲಿಕ್ಕೆ ಅವ್ರಿಗೆ ಮಾತಾಡಕ್ಕೆ ಬಂದ್ರೆ ಸರಿ, ಅವ್ರಿಗೆ ಅಡುಗೆ ಮಾಡಕ್ಕೆ ಲಾಯಕ ಹೊರತು ಹೊರಗೆ ಪಬ್ಲಿಕ್ ಮಾತಾಡ್ತಕ್ಕಂಥ ಶಕ್ತಿ ಇಲ್ಲ ವಿರೋಧ ಪಕ್ಷದವರಿಗೆ. ಆದ್ದರಿಂದ ನಾವು ಎಷ್ಟು ಜನ ಹೇಳಿ ನಮ್ಮ ಕೈ ಮೇಲಿರೋದ್ರಿಂದ ನಾವು.
ಎಲ್ಲ ಪೇಟೆಯಲ್ಲಿದ್ದೀರಿ, ಹಳ್ಳಿ ಥರ ಹೇಳ್ಬೇಕು. ಯಾಕೆಂದರೆ ಶಾ ಶಾಮನೂರು ಶಿವಶಂಕರಪ್ಪನವ್ರು ಹೇಳಿದ್ರು ಬೆಳಿಗ್ಗೆ ಪೇಪರಲ್ಲಿ ಕೊಟ್ಟಿದ್ದಾರೆ, ಅವ್ರು ಅಡುಗೆ ಮಾಡೋಕ್ಕಷ್ಟೇ ಲಾಯಕ ಅಮ್ಮ, ಏನು ಕೆಲಸ ಏನು ಮಾತಾಡೋಕ್ಕೆ ಬರೋಲ್ಲ, ಅವ್ರನ್ನ ಯಾತಕ್ಕೆ ಇದಕ್ಕೆ ಅವ್ರು ಅಡುಗೆ ಮಾಡ್ಕೊಂಡಿದ್ರೆ ಕ ಸಾಕು ಅನ್ನೋ ಲೆಕ್ಕದಲ್ಲಿ ಹೇಳಿದ್ರು. ಹೆಣ್ಮಕ್ಳು ಯಾವ ಯಾವ ಇದ್ರಲ್ಲಿ ಬೆಳೆದಿಲ್ಲ, ಯಾವ ಯಾವ ಸ್ಥಾನದಲ್ಲಿಲ್ಲ ಅವರು. ಆಕಾಶದಲ್ಲಿ ಹಾರೋ ಅಂಥ ಸ್ಥಿತಿನೂ ಇದೆ, ಎಲ್ಲ ಇದರಲ್ಲೂ ಅವರು ಮುಂದುವರೆದಿದ್ದಾಳೆ ಅನ್ನೋದು ಅಜ್ಜಂಗೆ ಇನ್ನೂ ಗೊತ್ತಿಲ್ಲ ಅಂತ ಕಾಣಿಸುತ್ತೆ. ಆದರೂ ನೀವೆಲ್ಲ ಹೆಣ್ಮಕ್ಳು ಮನೆಯಲ್ಲಿ ಅಡುಗೆ ಮಾಡಿಟ್ಟು ಗಂಡು ಮಕ್ಕಳಿಗೆ ಮತ್ತು ಮನೆಯಲ್ಲಿ ಹಿರಿಯರಿಗೆಲ್ಲ ಉಣಿಸಿ ಮಕ್ಳುಗಳಿಗೆ ತಿನ್ನಿಸಿ ಅವರನ್ನು ಸಮಾಧಾನ ಮಾಡ್ಸೋಕೆ ಆ ಕೈ ತುತ್ತು ಕೊಡ್ತಿರಲ್ಲ, ಅದ್ರ ಪ್ರೀತಿ ಅವ್ರಿಗೆ ಗೊತ್ತಿಲ್ಲ. ಆ ಪ್ರೀತಿ ತಾವೆಲ್ಲ ಕೊಟ್ಟಿದ್ದೀರಿ. ತಾವು ಬಂದು ಈ ಕೆಲಸ ಮಾಡೋದ್ರಿಂದ ತಾವೆಲ್ಲ ತಮ್ಮ ಕಾಲ ಮೇಲೆ ತಾವು ನಿಲ್ಲ ಅಂತ ಶಕ್ತಿನ ಇದನ್ನೆಲ್ಲ ಮಾಡಿಕೊಟ್ಟಾರೆ ಯಾರು ಅಂದರೆ ಮೋದಿಜಿಯವರು ಅಂತ ಹೇಳ್ಬೇಕು. ಯಾಕೆಂದರೆ ಈ ಸಬ ಮಹಿಳೆಯರ ಸಬಲೀಕರಣಕ್ಕೆ ಅವರು ಹೆಚ್ಚು ಒತ್ತು ಕೊಟ್ಟಿದ್ದಾರೆ. ಹೆಣ್ಮಕ್ಳು ಯಾವುದೇ ಕೆಲಸ ಮಾಡಿದ್ರು ಅವರಿಗೆ ನೋವಾಗಬಾರ್ದು. ಹಳ್ಳಿಗಳಲ್ಲಿ ನೀವೆಲ್ಲ ಪೇಟೆಯಲ್ಲಿದ್ದೀರಿ, ಹಳ್ಳಿಯಿಂದನೂ ಬರೋರು ಇದ್ದಾರೆ ಅನ್ಸುತ್ತೆ.
ಇನ್ನು ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ದಾವಣಗೆರೆ ಪ್ರತಿನಿಧಿ ಸಂಜಯ್ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಿದ್ದಾರೆ, ಮತ್ತಷ್ಟು ಮಾಹಿತಿಯನ್ನು ಪಡೆದುಕೊಳ್ಳೋಣ. ಸಂಜಯ್, ಈ ಹೇಳಿಕೆ ಒಂದು ಕಡೆ ಪುರುಷ ಪ್ರಧಾನ ಮನಸ್ಥಿತಿಯನ್ನ ತೋರಿಸ್ತಾ ಇದ್ರೆ ಮತ್ತೊಂದು ಕಡೆ ಮಹಿಳೆ ಕೇವಲ ಅಡಿಗೆ ಮನೆಗೆ ಮಾತ್ರ ಸೀಮಿತನ ಅಂತ ಪ್ರಶ್ನೆಯನ್ನ ಹುಟ್ಟಾಕ್ತಾ ಇರುವಂತದ್ದು. ಇದರ ಬಗ್ಗೆ ಅಲ್ಲಿ ಏನ್ ನಡೀತಾ ಇರುವಂತದ್ದು, ಈ ಒಂದು ಹೇಳಿಕೆಯ ನಂತರ ಯಾವ ರೀತಿಯಾಗಿರ್ತಕ್ಕಂಥ ಪ್ರತಿಕ್ರಿಯೆಯನ್ನ ಜಿಲ್ಲೆಯ ಮಹಿಳೆಯರು ಕೊಡ್ತಾ ಇದ್ದಾರೆ?
ಆ ಹೌದು ರಾಘವೇಂದ್ರ ಗುಡಿ, ಏನು ಕಳೆದ ಎರಡು ದಿನಗಳಿಂದ ಏನು ಒಂದು ಆ congress ಮುಖಂಡರ ಒಂದು ಸಭೆ ನಡೀತಿದ್ದು, ಸಭೆಯಲ್ಲಿ ಏನು ಹಿರಿಯ ಶಾಸಕರಾದಂತಹ ಶಾಮನೂರು ಶಿವಶಂಕರಪ್ಪನವರು ಒಂದು ಮಹಿಳೆಯರಿಗೆ ಒಂದು ಅಗೌರವ ತೋರುವಂತ ಒಂದು ಹೇಳಿಕೆಯನ್ನು ಮಾತನಾಡಿರುವಂತದ್ದು. ಯಾಕಂದ್ರೆ ಈಗಾಗಲೇ ಯಾಕಂದ್ರೆ ಅವ್ರ ಮನೆಯಲ್ಲೂ ಕೂಡ ಒಬ್ಬ ಮಹಿಳೆ ಕೂಡ ಒಂದು ಚುನಾವಣೆಗೆ ನಿಂತಿರೋದು ಅಂತ ಕೂಡ ಯೋಚನೆ ಮಾಡದೆ ಈ ರೀತಿ ಮಾತನ್ನ ಆಡಿರೋದು ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಅದಲ್ಲದೆ ಕೂಡ ಏನು ಈಗ ಬಿಜೆಪಿ ಅಭ್ಯರ್ಥಿ ಏನಿದ್ರೆ ಗಾಯತ್ರಿ ಸಿದ್ದೇಶ್ ಅವರು, ಅವರು ಕೂಡ ಒಂದು ಸಿದ್ದೇಶ್ ಅವರು ಏನು ಶಾಮನೂರು ಶಿವಶಂಕರಪ್ಪನವರಿಗೆ ಒಂದು ಮಾತನ್ನ ಹೇಳಿರುವಂತದ್ದು. ಅಂದ್ರೆ ಮಹಿಳೆಯರು ಕೇವಲ ಅಡಿಗೆಗೆ ಮಾತ್ರ ಆ ಸೀಮಿತ ಮಾಡ್ಕೊಂಡು ಇರೋದಲ್ಲ, ಎಲ್ಲಾ ರಂಗದಲ್ಲೂ ಕೂಡ ಮಹಿಳೆಯರು ಈಗಾಗ್ಲೇ ಮುಂದೆ ಬಂದಿದ್ದಾರೆ. ಅದು ಆ ಹಿರಿಯ ಶಾಸಕರಾಗಿದ್ದಾರೆ, ಆದ್ರೆ ಅವ್ರ ಗಮನಕ್ಕೆ ಇಲ್ವೇನೋ ಅನ್ನೋ ರೀತಿಯಲ್ಲಿ ಅವರು ಕೂಡ ಒಂದು ಆ ಶಾಮನೂರು ಶಿವಶಂಕರಪ್ಪ ಅವರಿಗೆ ಹೇಳಿಕೆ ನೀಡಿದ್ರೆ. ಅಂದ್ರೆ ಈ ಎಲ್ಲಾ ಬೆಳವಣಿಗೆಗಳು ಸದ್ಯಕ್ಕೆ ಬಿಜೆಪಿಗೆ ಒಂದು ಏನು ಚರ್ಚೆ ಗ್ರಾಸವಾಗಿರುವಂತದ್ದು ಜಿಲ್ಲೆಯಲ್ಲಿ. ಆದ್ರೆ ಬಿಜೆಪಿಯಲ್ಲಿ ಇದು ಒಂದು ಅವರು ಇದನ್ನೇ ಒಂದು ಪ್ಲಸ್ ಪಾಯಿಂಟ್ ಆಗಿ ಒಂದು ಪ್ರಚಾರಕ್ಕೂ ಕೂಡ ಬಳಸ್ಕೊಂತ ಇದ್ದಾರೆ. ಯಾಕಂದ್ರೆ ಈಗಾಗ್ಲೇ ಏನು ಪ್ರಚಾರಕ್ಕೆ ಎರಡು ಪಕ್ಷದವರು ಇಳಿದಿದ್ರಿಂದ ಈಗ ಅವರ ಒಂದು congress ಪಕ್ಷದಲ್ಲೂ ಕೂಡ ಸ್ವತಃ ಅವರ ಸೊಸೆ ಕೂಡ ಮಹಿಳೆ ಆಗಿ ಅವರು ಕೂಡ ಕಣದಲ್ಲಿ ಇದ್ರು ಕೂಡ ಈ ರೀತಿ ಮಾತನ್ನ ಯಾಕೆ ಆಡಿದ್ರು ಅನ್ನೋದು ಕೂಡ ಸಾರ್ವಜನಿಕರು ಒಂದು ಚರ್ಚೆ ಮಾಡ್ತಾ ಇದ್ದಾರೆ. ಸದ್ಯ ಈಗ ಈ ಎಲ್ಲಾ ಬೆಳವಣಿಗೆ ನಡುವೆ ಈಗ ಸದ್ಯ ಏನು ಶಾಮನೂರು ಶಿವಶಂಕರಪ್ಪನವರೇ ಈಗ ಅದಕ್ಕೊಂದು ಸ್ಪಷ್ಟನೆ ಕೊಡ್ಬೇಕಾಗಿದೆ, ಯಾವ ಅರ್ಥದಲ್ಲಿ ಈ ರೀತಿ ಮಾತುಗಳನ್ನ ಆಡಿದ್ದಾರೆ ಅಂತ ಹೇಳಿ ಆ ರಾಘವೇಂದ್ರ ಗುಡಿ ಅವರು.
ಓಕೆ, ಧನ್ಯವಾದಗಳು ಸಂಜಯ್ ನಿಮ್ಮೆಲ್ಲ ಮಾಹಿತಿಗೆ. ಸಂಸದೆ ಸುಮಲತಾ ಅಂಬರೀಷ್ಗೆ ಎಚ್ಚರಿಕೆಯನ್ನ ನೀಡಿದ್ದಾರೆ ಶಾಸಕ ನರೇಂದ್ರ ಸ್ವಾಮಿ. ಈ ಚುನಾವಣೆಯಲ್ಲಿ ತಟಸ್ಥವಾಗಿರಿ ಅಥವಾ ನಮಗೆ ಬೆಂಬಲ ಕೊಡಿ. ಸುಮಲತಾ ಬಗ್ಗೆ ಮಳವಳ್ಳಿಯಲ್ಲಿ ಶಾಸಕ ನರೇಂದ್ರ ಸ್ವಾಮಿ ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಚುನಾವಣೆಗೆ ಯಾರ ಪರವಾಗಿ ಬರ್ತಿರೋ ಬರೋಲ್ಲ ನನಗೆ ಚಿಂತೆ ಇಲ್ಲ. ಆಗ ಸ್ವಾಭಿಮಾನದ ಬಗ್ಗೆ ಮಾತನಾಡಿದ್ದ ನೀವು ಈಗ ಸ್ವಾಭಿಮಾನವನ್ನ ಉಳಿಸೋ ಕೆಲಸ ಮಾಡಿ ಅಂತ ನರೇಂದ್ರ ಸ್ವಾಮಿ ಹೇಳಿದಂಥದ್ದು.
ಇವತ್ತು ನಾನು ಈ ವೇದಿಕೆಯಿಂದ ಸುಮಲತಾ ಅವ್ರಿಗೆ ಜ್ಞಾಪಿಸಕ್ ಬಯಸ್ತೇನೆ, ಈ ಮಳವಳ್ಳಿಯ ಏನಂತ ಯಾರು ಸೊಸೆ ಅಂದ್ರು? ಮಳವಳ್ಳಿ ಹುಚ್ಚೇಗೌಡರು ಸೊಸೆ, ಮಳವಳ್ಳಿ ಸ್ವಾಭಿಮಾನನ ಕಳಿ ಕೋಡ್ದು ನಿನ್ನ ವಿರೋಧ ಮಾಡಿದಂತ, ಹೀಯಾಳಿಸಿದಂತ, ಅವಮಾನಿಸಿದಂತವ್ರಿಗೆ ಉತ್ತರ ಕೊಟ್ಟಂತ, ಅತಿ ಹೆಚ್ಚು ಮತ ಕೊಟ್ಟಂತ ನೆಲ ಮಳವಳ್ಳಿ. ಈ ಮಳವಳ್ಳಿಗೆ ಅವಮಾನ ಮಾಡಿಕೂಡ್ದು. ಎಚ್ಚರಿಕೆಯಲ್ಲಿ ಸುಮಲತಾ ಅವ್ರಿಗೆ ಈ ವೇದಿಕೆಯಿಂದ ಬೇಡಿಕೆ ಇಕ್ತೇನೆ, ನೀವು ಚುನಾವಣೆ ಯಾರ ಪರವಾಗಿ ಬರ್ತಿರೋ ಬರೋದಿಲ್ಲೋ ನನಗೆ ಚಿಂತೆ ಇಲ್ಲ. ಮಳವಳ್ಳಿಗೆ ಅವಮಾನ ಆಗದಂತೆ ನಿಮ್ಮ ನಡೆ ಇರಲಿ. ನಾಳೆ ನಿಮ್ಮ ಸಭೆ ಇದೆ, ನಿಮ್ಮ ಸಭೆಯಲ್ಲಿ ತೀರ್ಮಾನ ಏನಿರ್ಬೇಕು ಅಂದ್ರೆ, ಆವತ್ತು ಸ್ವಾಭಿಮಾನದ ಮಾತಾಡಿದ್ರಲ್ಲ, ನಿಜವಾದ ಸ್ವಾಭಿಮಾನನ ಉಳಿಸ್ಕೊಳ್ತಕ್ಕಂತ ಮಂಡ್ಯದ ಗೆಲುವನ್ನ ನಾವು ಕೇಳ್ತಾ ಇದ್ದೀವಿ. ಮಂಡ್ಯದ ಅಭ್ಯರ್ಥಿಯನ್ನ ತಂದು ಕೂರ್ಸಿದ್ದೀವಿ, ಮಂಡ್ಯದ ಗೆಲುವನ್ನ ನಾವು ಕೇಳ್ತಾ ಇದ್ದೇವೆ. ನಾವು ಟೂರಿಂಗ್ ಟಾಕೀಸ್ನವ್ರ ಬಗ್ಗೆ ನಾವು ಮಾತಾಡಕ್ ಹೋಗೋದಿಲ್ಲ.
ಇನ್ನು ಹಾಸನ ಜಿಲ್ಲೆಯ ಅರಸೀಕೆರೆಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಕೆ ಎನ್ ರಾಜಣ್ಣ ಪ್ರಚಾರವನ್ನ ಮಾಡಿದ್ದಾರೆ. ಅಭ್ಯರ್ಥಿ ಶ್ರೇಯಸ್ ಪಟೇಲ್ ಮೇಲೆ ನನಗೆ ವಿಶ್ವಾಸವಿದೆ, ಅವರು ಹೊಸ ಇತಿಹಾಸವನ್ನ ಸೃಷ್ಟಿ ಮಾಡ್ತಾರೆ ಅಂತ ಕೂಡ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು ಬಿಜೆಪಿ ಜೆಡಿಎಸ್ ಮೈತ್ರಿ ಬಗ್ಗೆ ಲೇವಡಿಯನ್ನ ಮಾಡಿದ್ದಾರೆ ಕೆ ಎನ್ ರಾಜಣ್ಣ.
ಎಲ್ಲ congress ಈಗ ಈಗಾಗಲೇ ಸನ್ಮಾನ್ಯ ಶ್ರೇಯಸ್ ಪಟೇಲ್ ಅವರು ಅಭ್ಯರ್ಥಿ ಅಂತೇಳಿ ಘೋಷಣೆ ಆಗಿದೆ. ಅವರು ಕೂಡ ಎಲ್ಲರೂ ವೈಯಕ್ತಿಕವಾಗಿ ಎಂಟು ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲ ಕಾಂಗ್ರೆಸ್ಸಿನ ಮುಖಂಡರುಗಳನ್ನು ವೈಯಕ್ತಿಕವಾಗಿ ಭೇಟಿ ಮಾಡಿ ಅವರು ಪಕ್ಷದ ಪರವಾಗಿ ಮತವನ್ನು ಯಾಚನೆ ಮಾಡ್ತಾ ಇದ್ದಾರೆ. ನಮಗೇನೋ ವಿಶ್ವಾಸ ಇದೆ, ಅಭ್ಯರ್ಥಿ ಉತ್ತಮವಾದಂತಹ ಅಭ್ಯರ್ಥಿಯನ್ನು ನಮ್ಮ ಹೈಕಮಾಂಡ್ ಆಯ್ಕೆ ಮಾಡಿರೋ ಹಿನ್ನೆಲೆಯಲ್ಲಿ ಮತದಾರರ ಒಲವು congress ಪಕ್ಷದ ಪರವಾಗಿದೆ. ಅಭ್ಯರ್ಥಿಯ ಜೊತೆ ಜೊತೆಯಲ್ಲಿ congress ಪಕ್ಷದ ಐದು ಗ್ಯಾರಂಟಿಗಳೇನಿದ್ದಾವೆ, ಆ ಗ್ಯಾರಂಟಿಗಳು ಕೂಡ ಇವತ್ತು ಹೆಣ್ಣು ಮಕ್ಕಳನ್ನು ಆರ್ಥಿಕವಾಗಿ ಸಬಲರನ್ನಾಗಿ ಮಾಡ್ತಕ್ಕಂಥ ಒಂದು ಉತ್ತಮ ಕಾರ್ಯಕ್ರಮ. ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಪಕ್ಷಕ್ಕೆ ಆಶೀರ್ವಾದ ಮಾಡ್ತಾರೆ ಅಂತ ವಿಶ್ವಾಸ ಇದೆ. ಆದ್ದರಿಂದ ಏನು ಹಾಸನದಲ್ಲಿ ಒಂದು ಹೊಸ ಇತಿಹಾಸ ಈ ಬಾರಿ ಲೋಕಸಭಾ ಚುನಾವಣೆ ಫಲಿತಾಂಶದ ಮೂಲಕ ಸೃಷ್ಟಿ ಮಾಡ್ತಾರೆ ಅಂತಕ್ಕಂಥ ವಿಶ್ವಾಸನೂ ಕೂಡ ನಮಗಿದೆ.
ಇನ್ನು ನಿಪ್ಪಾಣಿಯಲ್ಲಿ congress ಕಾರ್ಯಕರ್ತರ ಸಭೆಯನ್ನು ನಡೆಸಿದ್ದಾರೆ ಸತೀಶ್ ಜಾರಕಿಹೊಳಿ. ತಮ್ಮ ಪುತ್ರಿ congress ಅಭ್ಯರ್ಥಿ ಪ್ರಿಯಾಂಕಾ ಪರ ಜಾರಕಿಹೊಳಿ ಮತಬೇಟೆಯನ್ನ ಮಾಡ್ತಾ ಇದ್ದಾರೆ. ಲಕ್ಷ್ಮಣರಾವ್ ಚಿಂಗಳೆ, ಕಾಕಾ ಸಾಹೇಬ್ ಪಾಟೀಲ್ ಈ ಒಂದು ಸಭೆಯಲ್ಲಿ ಭಾಗಿಯಾಗಿದ್ರು. congress ಗ್ಯಾರಂಟಿಗಳ ಪರವಾಗಿ congress ಪಕ್ಷಕ್ಕೆ ಮತವನ್ನ ನೀಡಿ ಅಂತ ಅವರು ಮನವಿಯನ್ನ ಮಾಡಿಕೊಂಡಿದ್ದಾರೆ.
ಕಾರ್ಯಕ್ರಮಕ್ಕೆ ಉದ್ಘಾಟನೆ झालेलं आहे.
ಮತ್ತೊಮ್ಮೆ ಮೋದಿಯೇ ಪ್ರಧಾನಿ ಆಗ್ತಾರೆ, ಇದರಲ್ಲಿ ಅನುಮಾನವೇ ಬೇಡ ಅಂತ ಮೈಸೂರಿನಲ್ಲಿ ಸಾಹಿತಿ ಎಸ್ ಎಲ್ ಭೈರಪ್ಪ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ದೇಶದಲ್ಲಿ ಉತ್ತಮ ವಾತಾವರಣ ಇದೆ, ಕರ್ನಾಟಕದಲ್ಲಿ ಸ್ವಲ್ಪ ವೋಟ್ ಒಡೆದು ಹೋಗ್ತವೆ, ಆದ್ರೆ ಬಿಜೆಪಿ ಅರ್ಧಕ್ಕಿಂತ ಜಾಸ್ತಿ ಸೀಟು ಗೆಲ್ಲುತ್ತೆ. ಕಾಂಗ್ರೆಸ್ನವರಿಗೆ ಗೌರವವನ್ನ ಕೊಟ್ಟು ಮಾತನಾಡುವ ಕಲ್ಚರ್ ಇಲ್ಲ ಅಂತ ಕೂಡ ಅವರು ಕಿಡಿಕಾರಿದ್ದಾರೆ.
ಮತ್ತೊಮ್ಮೆ ಮದ ಮೋದಿಯವರು ಪ್ರಧಾನಿ ಆಗ್ತಾರ ಮತ್ತೊಮ್ಮೆ ಮೋದಿಯವರು ಪ್ರಧಾನಿ ಆಗ್ತಾರ
ಅವರೇ ಬರ್ತಾರೆ ನೋಡಿ.
ಮತ್ತೊಮ್ಮೆ ಮದ ಮೋದಿಯವರು ಪ್ರಧಾನಿ ಆಗ್ತಾರ ಮತ್ತೊಮ್ಮೆ ಮೋದಿಯವರು ಪ್ರಧಾನಿ ಆಗ್ತಾರ
ಅವರೇ ಬರ್ತಾರೆ ನೋಡಿ.
ಮತ್ತೊಮ್ಮೆ ಮದ.
ಇನ್ನ ಕೋಲಾರ ಟಿಕೆಟ್ ಬಂಡಾಯಕ್ಕೆ ಮಣಿದ್ರ ಮುನಿಯಪ್ಪ ಅಂತಕ್ಕಂಥ ಪ್ರಶ್ನೆ ಮೂಡ್ತಾ ಇದೆ. ಹೈಕಮಾಂಡ್ ನಿರ್ಧಾರ ಅಂತ ಸೈಲೆಂಟ್ ಆದ್ರ ಮುನಿಯಪ್ಪ. ಕೋಲಾರ ಬಂಡಾಯಕ್ಕೆ ಮಣಿದ್ರ ಮುನಿಯಪ್ಪನವರು ಹೈಕಮಾಂಡ್ ನಿರ್ಧಾರ ಅಂತ ಸೈಲೆಂಟ್ ಆದ್ರ. ತಮ್ಮ ಅಳಿಯನಿಗೆ ಟಿಕೆಟ್ ಪಟ್ಟನ್ನ ಸಡಲಿಸಿದ್ರ ಸಚಿವ ಮುನಿಯಪ್ಪ ಅಂತಕ್ಕಂಥ ಪ್ರಶ್ನೆ ಸದ್ಯ ಮೂಡ್ತಾ ಇದೆ. ಪಟ್ಟನ್ನ ಸಡ ಇನ್ ಮತ್ತೊಂದು ಕಡೆ ಪಟ್ಟನ್ನ ಸಡಲಿಸಲಿಲ್ಲ ರಮೇಶ್ ಕುಮಾರ್ ಬಣದವರು. ಮುನಿಯಪ್ಪ ಕುಟುಂಬಕ್ಕೆ ಟಿಕೆಟ್ ನೀಡಲು ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ನಿನ್ನೆ ಸಿಎಂ ನೇತೃತ್ವದಲ್ಲಿ ಚರ್ಚೆಯನ್ನ ನಡೆಸಿ ವರಿಷ್ಠರಿಗೆ ವರದಿಯನ್ನ ಕೂಡ ನೀಡಲಾಗಿದೆ.
ಕಷ್ಟ ನಾನು ಯಾವುದು ಪಟ್ಟಿಡಿಯಲ್ಲ, ನಾನು ಶಿಸ್ತಿನ ಸಿಪಾಯಿ. congress ಪಕ್ಷದಲ್ಲಿ ನನಗೆಲ್ಲ ಕೊಟ್ಟಿದೆ. ಆದ್ದರಿಂದ ಒಂದು ಒಮ್ಮತದ ಅಭ್ಯರ್ಥಿಯನ್ನು ಮಾಡಿ ಈ ಎರಡೂ ಜಿಲ್ಲೆಗಳು ಗೆಲ್ಲೋದಕ್ಕೆ ಕಾರಣಕರ್ತರಾಗಬೇಕು. ಇದರಲ್ಲಿ ಮುಖ್ಯಮಂತ್ರಿಗಳ ಪಾತ್ರ ಮತ್ತು ಉಪಮುಖ್ಯಮಂತ್ರಿಗಳ ಪಾತ್ರ ಮುಖ್ಯವಾಗಿದೆ. ನಾವಿಬ್ಬರೂ ಒಪ್ಪೋದಿಲ್ಲ, ಬೇರೆ ಕ್ಯಾಂಡಿಡೇಟ್ ಕೊಟ್ಬಿಡ್ತೀವಿ, ಅವರು ಸೋಲ್ಲಿ ಗೆಲ್ಲಿ ಅಂತ ಕೈ ತೊಳ್ಕೊಳ್ಳೋದು ಕರೆಕ್ಟ್ ಅಲ್ಲ. ಕಷ್ಟಕ್ಕೆ ಸಿಕ್ಕೋದು ಬೇಡ. ಇವತ್ತು ಒಂದಾದಾಗ ಮಾತ್ರ ಸೀಟ್ ಗೆಲ್ಲಕ್ಕಾಗುತ್ತೆ. ನಾನೇ ಗೆಲ್ಲಿಸ್ತೀನಿ ಅಂತ ನಾನು ಹೇಳಿಲ್ಲ. ಇಬ್ಬರು ಒಂದಾದಾಗ ಇದರಲ್ಲಿ ರಮೇಶ್ ಕುಮಾರ್ ಪಾತ್ರ ಮಹತ್ತರವಾಗಿರ್ತದೆ. ಅವ್ರನ್ನ ಇಲ್ಲಿವರೆಗೂ ಎರಡು ದಿನದಿಂದ ಅವರು ಆರೋಗ್ಯ ಸರಿಯಿಲ್ಲ ಅಂತ ಹೇಳ್ತಾರೆ, ಇನ್ನೂ ಮೀರಿಲ್ಲ. ಅವ್ರನ್ನೂ ಕರೆಸಿ ಮಾತಾಡ್ರಿ. ಅವ್ರಿಗೆ ಹೇಳಿದ್ದಾರೆ ಹೈಕಮಾಂಡ್ ತೀರ್ಮಾನಕ್ಕೆ ಬದ್ಧವಾಗಿದ್ದೀವಿ ಅಂತ. ನಾನು ಹೇಳಿದ್ದೇನೆ, ಎಲ್ಲರೂ ಒಪ್ಕೊಂಡಿದ್ದೀವಿ. ಅದಾದ ಮೇಲೆ ಇದೊಂದು ಹೊಸದು ವಾತಾವರಣ ಆಗಿದ್ದು ನಾನು ಅದನ್ನೆಲ್ಲ ರಿಪೀಟ್ ಮಾಡೋಕ್ಕೆ ಹೋಗಲ್ಲ. ಒಮ್ಮತದ ಅಭ್ಯರ್ಥಿ ನಾವೆಲ್ಲ ಒಟ್ಟಿಗೆ ಸೇರಿ ಮಾಡಿದರೆ ಅದರಿಂದ ಫಲಪ್ರದವಾಗಿರ್ತದೆ. ನಾವು ಯಾರೂ ಕೂಡ ನಮ್ಮ ಸ್ವಪ್ರತಿಷ್ಠೆ ಬಿಟ್ಟು ಬಿಟ್ಟು ಅದನ್ನು ಮಾಡಿಕೊಂಡ್ರೆ ಒಳ್ಳೆಯದು. ಮೂವತ್ತು ವರ್ಷ ಪಾರ್ಲಿಮೆಂಟ್ ಮಾಡಿರೋ ಜನ ಮುಖ್ಯ. ಆ ಜನ ನಮ್ಮ congress ತಂದಿದ್ದಾರೆ ಇಲ್ಲಿ, ಮತ್ತೆ ಪಾರ್ಲಿಮೆಂಟ್ ತರುವಂಥ ಕೆಲಸವನ್ನು ನಾವು ಮಾಡಬೇಕು. ನಮ್ಮ ಎಲ್ಲ ಇದನ್ನು ಬಿಟ್ಟು ಆ ಕೆಲಸಕ್ಕೆ ನಾನು ತಯಾರಿದ್ದೀನಿ. ನಮ್ಮದೇ ಅಂತಲ್ಲ, ನಮ್ಮದು ಕೇಳೋದು ಕೇಳಿದ್ದೀನಿ, ಕೊಟ್ಟರೆ ಗೆಲ್ಲಿಸ್ತೀನಪ್ಪ ಅಂತ ಹೇಳಿ. ಇಲ್ಲಪ್ಪ ನಾವಿಂಥ ಕ್ಯಾಂಡಿಡೇಟ್ ಐತೀವಿ, ಇದು ಗೆಲ್ತದಂದ್ರೆ ನಾನು ಗೆದ್ದು ಗೆಲ್ಬೇಕು.
ಇನ್ನು ಬಾಗಲಕೋಟೆ congress ನಲ್ಲಿ ತಣ್ಣಗಾಗಿಲ್ಲ ಭಿನ್ನಮತ, ಪಕ್ಷವನ್ನ ಬಿಡಲ್ಲ, ಪಕ್ಷದ ಹುದ್ದೆಗಳಿಗೆ ರಾಜೀನಾಮೆಯನ್ನ ಕೊಡ್ತೀನಿ ಅಂತ ವೀಣಾ ಕಾಶಪ್ಪನವ್ರು ಹೇಳಿರುವಂತದ್ದು. ಬಾಗಲಕೋಟೆ congress ನಲ್ಲಿ ತಣ್ಣಗಾಗಿಲ್ಲ ಭಿನ್ನಮತ, ಪಕ್ಷವನ್ನ ಬಿಡೋದಿಲ್ಲ, ಆದ್ರೆ ಪಕ್ಷದ ಹುದ್ದೆಗಳಿಗೆ ರಾಜೀನಾಮೆಯನ್ನ ಕೊಡ್ತೀನಿ. ಬಾಗಲಕೋಟೆ ಟಿಕೆಟ್ ವಂಚಿತೆ ವೀಣಾ ಕಾಶಪ್ಪನವರ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮಹಿಳಾ congress ಉಪಾಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಡ್ತೀನಿ ಅಂತ ಕೂಡ ಅವ್ರು ಹೇಳಿರುವಂತದ್ದು. ಜಿಲ್ಲೆಯವರಿಗೆ ಬಿಟ್ಟು ಹೊರಗಿನವರಿಗೆ ಟಿಕೆಟ್ ಅನ್ನ ಕೊಟ್ಟಿದ್ದು ಯಾಕೆ ಅಂತ ಪ್ರಶ್ನೆಯನ್ನ ಮಾಡಿದ್ದಾರೆ. ನಿನ್ನೆ ಸಭೆಯಲ್ಲಿ ಏನು ಭರವಸೆಗಳನ್ನ ಕೊಟ್ಟಿಲ್ಲ, ಯಾವುದೇ ಭರವಸೆಯನ್ನು ಕೊಟ್ಟಿಲ್ಲ ಅಂತ ಕೂಡ ವೀಣಾ ಕಾಶಪ್ಪನವರ ಆರೋಪವನ್ನ ಮಾಡಿದ್ದಾರೆ. ಲೋಕಸಭೆ ಚುನಾವಣೆಗೆ ನಾನು ತಯಾರಿಯನ್ನ ಮಾಡಿಕೊಂಡಿದ್ದೆ, ಜಿಲ್ಲೆ ನಾಯಕರು ನಿನ್ನೆ ನನ್ನ ಹೆಸರನ್ನ ಹೇಳಲಿಲ್ಲ ಅಂತ ಕೂಡ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈ ಮಾತಿನಿಂದ ನನಗೆ ತುಂಬಾ ಬೇಸರ ಆಯಿತು ಅಂತ ವೀಣಾ ಕಾಶಪ್ಪನವರು ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ.
ಸರ್ಕಾರ ಬಂದಾಗ ನಾನು ಏನು ಕೇಳಿಲ್ಲ. ಇವತ್ತು ನಮ್ಮೆಲ್ಲ ಮುಖಂಡರು ಹಿರಿಯರು ಕೇಳಿದಾಗ ಏನಾದರೂ ಒಂದು ನಿಲುವು ತಗೋಬೋದಾಗಿತ್ತು. ಇವತ್ತು ನಾನು ಅವ್ರಿಗೆ ಹೇಳ್ದೆ, ಕೈ ಮುಗಿದು ಕೇಳುವಂತ ಅಗತ್ಯ ಇಲ್ಲ, ನಾನೇ ಪಾರ್ಟಿಯಲ್ಲಿರುವಂಥ ಎಲ್ಲ ಡೆಸಿಗ್ನೇಷನ್ಗೆ ನಾನೇ ರಾಜೀನಾಮೆಯನ್ನು ಕೊಡ್ತೀನಿ, ಪಾರ್ಟಿ ಕಟ್ಟುವಲ್ಲಿ ಈಗ ಸಾಕಷ್ಟು ಕೆಲಸವನ್ನು ಮಾಡಿದ್ದೀನಿ, ಇನ್ನು ಮುಂದೆ ನೋಡೋಣಂತೆ. ಈಗ ನೀವು ಕೈ ಮುಗಿದು ಕೇಳುವಂತ ಅಗತ್ಯ ಇಲ್ಲ, ನನಗೆ ಬೇಡ ಅಂದ ನೀವ್ಯಾಕೆ ಕೇಳ್ತಾ ಇದ್ದೀರಾ ಅಂತೇಳಿ ನಾನು ಅವರಿಗೆ ಮನವಿಯನ್ನ ಮಾಡ್ಕೊಂಡೆ.
ರಾಜೀನಾಮೆ ಕೊಡ್ತೀರಾ ಮೇಡಮ್ ಈಗ?
congress ಬಿಡುವಂಥದ್ದಲ್ಲ, ಪದವಿಗಳನ್ನ ಈಗೇನು ನನಗೆ ಪದವಿಗಳಿದೆ, ಈಗ ನನಗೆ ಮಹಿಳಾ ಉಪಾಧ್ಯಕ್ಷರನ್ನಾಗಿ ಮಾಡಿದ್ರು, ಜನರಲ್ ಸೆಕ್ರೆಟರಿಯನ್ನಾಗಿ ಮಾಡಿದ್ರು. ಆ ಪದವಿಗಳಲ್ಲಿ ಸಾಕಷ್ಟು ಕೆಲಸವನ್ನ ಮಾಡಿದ್ದೀನಿ. ಇವತ್ತು ದುಡಿದಿದ್ದಕ್ಕೆ ಎಲ್ಲೋ ಒಂದತ್ರ ನಾಯಕರು ಹೇಳ್ತಾ ಇರ್ತಾರೆ, ದುಡ್ದಿದ್ದಕ್ಕೆ ಕೂಲಿಯನ್ನ ಕೊಡಬೇಕು, ದುಡ್ದಿದ್ದಕ್ಕೆ ಕೂಲಿ ಸಿಗಬೇಕು ಅಂತೇಳಿ. ದುಡ್ದಿದ್ದಕ್ಕೆ ಕೂಲಿನೇ ಸಿಕ್ಕಿಲ್ಲ ಅಂತಂದ್ರೆ ದುಡಿಮೆ ಮಾಡಿ ಏನು ಉಪಯೋಗ? ಆರ್ಥಿಕತೆಯಿಂದ ನಮ್ಮ ಎಲ್ಲ ಕೈ ಕೈಯಲ್ಲಿ ಖರ್ಚು ಮಾಡಿಕೊಂಡು ನಾವು ಓಡಾಡಿ ಇವತ್ತು ಎಲ್ಲೋ ಒಂದತ್ರ ಕೊನೆಯ ಹಂತದಲ್ಲಿ, ಇವತ್ತು ಪಾರ್ಲಿಮೆಂಟ್ ಇನ್ನೇನು ಕೊನೆಯ ಹಂತದಲ್ಲಿ ಟಿಕೆಟ್ ಅನೌನ್ಸ್ ಬಂದಾಗ ಅನೌನ್ಸ್ಮೆಂಟ್ ಬಂದಾಗ ಇವತ್ತು ಕೈ ಬಿಟ್ಟಂಥದ್ದು ನನಗೆ ಬಹಳ ನೋವು ಉಂಟಾಗಿದೆ. ಇವತ್ತು ನನ್ನ ಸ್ವಾಭಿಮಾನಕ್ಕೆ ಧಕ್ಕೆ ಆಗಿದೆ, ಇವತ್ತು ಅಸಮಾಧಾನ ಆಗಿದೆ. ಇವತ್ತು ಸಮರ್ಥನಲ್ಲ ಹಾಗಾದ್ರೆ ವೀಣಾ ಕಾಶಪ್ಪನವ್ರು ಪಾರ್ಲಿಮೆಂಟ್ ಇವತ್ತು ಸಂಸದರಾಗೋದಕ್ಕೆ ಸಮರ್ಥನಲ್ಲ ಅನ್ನುವಂಥ ಉತ್ತರವನ್ನು ನೀಡಿದ್ದಾರೆ. ಇದಕ್ಕೆ ನನ್ನ ಜಿಲ್ಲೆಯ ಜನರು ಮುಂದಿನ ದಿನಮಾನದಲ್ಲಿ ಉತ್ತರವನ್ನು ನೀಡ್ತಾರೆ ಅಂತ.
ಇನ್ನು News eighteen Kannada ಅರ್ಪಿಸುವ ಅತಿದೊಡ್ಡ furniture and home interior expo ಇವತ್ತಿನಿಂದ ಸೋಮವಾರ ಸೋಮವಾರದವರೆಗೆ ಬೆಂಗಳೂರಿನ ಕಿಂಗ್ಸ್ ಕೋರ್ಟ್ ಪ್ಯಾಲೇಸ್ ಗ್ರೌಂಡ್ನಲ್ಲಿ ಆಯೋಜನೆಯನ್ನ ಮಾಡಲಾಗಿದೆ. ಬಿಗ್ಗೆಸ್ಟ್ ಸಮ್ಮರ್ ಸೇಲ್, ಬಂಪರ್ ಆಫರ್ಗಳು, ಭರ್ಜರಿ ಕಲೆಕ್ಷನ್, ಶೇಕಡ ಎಪ್ಪತ್ತರವರೆಗೆ ಡಿಸ್ಕೌಂಟ್, ಸೋಫಾ ಮತ್ತು ಡೈನಿಂಗ್ ಸೆಟ್ ಕೇವಲ ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಯಿಂದ ಶುರುವಾಗ್ತಾ ಇದ್ದಾವೆ. ಫರ್ನಿಚರ್ ಎಕ್ಸ್ಪೋಗೆ ಬನ್ನಿ, ಬಹುಮಾನವನ್ನ ಗೆಲ್ಲಿ.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ, ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.